ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಗೀತೆಯ ಸನ್ನಿಧಾನದಲ್ಲಿ ಸೇರಿದ ಎಲ್ಲ ಗೀತಾಭಿಮಾನಿಗಳಿಗೆ, ಶ್ರೀಕೃಷ್ಣನ ಭಕ್ತರಿಗೆ ವಂದನೆಗಳು. ನಿಮಗೆಲ್ಲ ಇವತ್ತು ಬಹುಮಾನ ಸಿಗ್ತದೆ. ಬಹುಮಾನಕ್ಕಾಗಿ ಬಹಳ ದೂರದಿಂದ ಬಂದಿದ್ದೀರಿ, ಬಹಳ ಜನರನ್ನು ಕರ್ಕೊಂಡು ಬಂದಿದ್ದೀರಿ. ನಿಮ್ಮ ಮಕ್ಕಳಿಗೆ ಬಹುಮಾನ ಸಿಗ್ತದೆ ಅಂದಾಗ ನಮಗೂ ಬಹುಮಾನವೇ, ತುಂಬ ಅಭಿಮಾನ, ಸಂತೋಷ. ಆದರೆ ನೀವು ಕೃಷ್ಣನಿಗೇನು ಕೊಡುತ್ತೀರಿ ಬಹುಮಾನ? ಕೃಷ್ಣನ ಗೀತೆಯಿಂದ ನಿಮಗೆ ಬಹುಮಾನ ಬಂತು. ಕೃಷ್ಣ ಗೀತೆಯಲ್ಲಿ ಹೇಳಿದ ನೀವು ಕೊಡುವ ಬಹುಮಾನ ಏನು? ಏನು ಕೊಡ್ತೀ? ಹೇಗೆ ಕೊಡ್ತೀ? ಇವತ್ತು ನಾವು ಕೃಷ್ಣನ ಗೀತೆಯನ್ನು ಪಡೆದೆವು, ಧನ್ಯರಾದೆವು. ಆದರೆ ನಾವು ಕೃಷ್ಣನಿಗೆ ಕೊಡಬೇಕು ಅಂದರೆ ಎಲ್ಲಿ ಸಿಗ್ತಾನೆ, ಹೇಗೆ ಸಿಗ್ತಾನೆ? ಕೃಷ್ಣ ಏನು ಪಡೆಯಬಹುದು? ಏನಿಲ್ಲ ಅವನಲ್ಲಿ ನಾವು ಕೊಡುವಂಥದ್ದು ಏನಿದೆ ನಮಗೆ? ಏನು ಹೇಳಿದ ಕೃಷ್ಣ ಗೀತೆಯಲ್ಲಿ ಅರ್ಜುನನಿಗೆ? ಅರ್ಜುನನಿಗೂ ಬಂತು ಇದು ಪ್ರಶ್ನೆ. ಇಷ್ಟೆಲ್ಲ ಹೇಳಿದೆ ಕೃಷ್ಣ, ನನ್ನ ಉದ್ಧಾರ ಮಾಡಿದೆ, ಎಷ್ಟು ಎತ್ತರ ನೀನು, ಆದರೆ ನಾನು ನಿನ್ನನ್ನು ಹೇಗೆ ಆರಾಧಿಸಲಿ, ಪ್ರೀತಿಸಲಿ, ಪೂಜಿಸಲಿ ಅಂತ ಕೇಳುತ್ತಾನೆ. ತುಂಬ ಹೃದಯ ಬಿಚ್ಚಿದ ಪ್ರಶ್ನೆ ಅವನದ್ದು. ಕೊಡಬೇಕು ಒಟ್ಟು, ಕೊಡ್ಲಿಕ್ಕೆ ಆಗುವುದಿಲ್ಲ ಗೊತ್ತು ಅರ್ಜುನನಿಗೆ. ಎಲ್ಲೆಂದರಲ್ಲಿ ಕೈ ಕಾಲು ತುಂಬಿದ ಕೃಷ್ಣನಿಗೆ ಅರ್ಜುನ ಎಷ್ಟು ಕೈಯಲ್ಲಿ ಏನು ಕೊಟ್ಟಾನು?
ಅನಂತ ಬಾಹೂದರ ವಕ್ತ್ರ ನೇತ್ರಂ ಕೃಷ್ಣ ಹೇಳಿದ, ಅರ್ಜುನ ಹೇಳಿದ, ಏನು ಮಾರಾಯ ನೋಡಿದಲ್ಲೆಲ್ಲ ನಿನ್ನ ಕೈಗೆ ಒಂದು ಉಂಡೆ ಕೊಡುವ ಅಂದರೆ, ಒಂದು ಬೆಣ್ಣೆ ಕೊಡುವ ಅಂದರೆ ಯಾವ ಕೈಗೆ ಎಷ್ಟು ಕೊಡಲಿ? ಬಾಯಿ ಏನು? ಸರ್ವತ ಪಾಣಿಪಾದಂತ ಸರ್ವತೋಕ್ಷಿ ಶಿರೋಮುಖ. ಕೃಷ್ಣ ಹೇಳ್ತಾನೆ, ಅಷ್ಟು ದೊಡ್ಡ ವಿಷಯ ಬೇಡ, ನಾನು ಬೇಗ ಸಿಗ್ತೇನೆ ಅಂದ. ಕಮ್ಮಿ ಕೊಟ್ಟರು ಸಾಕಾಗುತ್ತೆ ಅಂದ. ಕೊಡುವ ಹೃದಯ ಮಾತ್ರ ಪೂರ್ತಿ ಅರಳಿರಲಿ ಅಂದ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ ತದಹಂ ಭಕ್ತಿಪರತಂ ಅಶ್ನಾಮಿ ಪ್ರಯತಾತ್ಮನಃ. ನೀವು ಕೊಟ್ಟ ಏನು ಬೇಕಾದರೂ ನಾನು ತಿಂತೇನೆ ಅಂದ. ಏನು ಚಾಲೆಂಜ್ ರೀ! ಅಶ್ನಾಮಿ ಅಂತಾನೆ, ನೀವು ಕೊಡಿ. ಕೃಷ್ಣ ಸಂಧಾನಕ್ಕೆ ಹೊರಟ. ದುರ್ಯೋಧನನ ಅಂಗಳಕ್ಕೆ ಎಲ್ಲ ಇದ್ದಾರೆ. ಅಗ್ರಪೂಜೆ ಕೊಡಿಸಿದ ಭೀಷ್ಮ, ಗುರು ದ್ರೋಣ, ಅಶ್ವತ್ಥಾಮ, ಪರಮಶಿವನೇ, ಕರ್ಣ, ಬೆಳಗುವ ಸೂರ್ಯ, ಕೃಪಾಚಾರ್ಯ, ಧೃತರಾಷ್ಟ್ರ, ಮಹಾತಾಯಿ ಗಾಂಧಾರಿ, ಇಷ್ಟೆಲ್ಲ ಗೌಶಿ ಬಂದು ಕೃಷ್ಣ ಎಲ್ಲರಿಗೆ ನಮಿಸಿ ನಾಳೆ ಮಾತಾಡಲಿಕ್ಕುಂಟು ಸಂಧಾನಕ್ಕೆ ಅಂತ ಹೇಳಿ ಬಂದಿದ್ದೇನೆ ಅಂತ ಹೇಳುವ ಕೃಷ್ಣ ಇವತ್ತೆಲ್ಲಿ ತಂಗಬೇಕು? ದುರ್ಯೋಧನ ಹೇಳುತ್ತಾನೆ, ನನ್ನ ಮನೆಯಲ್ಲಿ ಊಟ, ನನ್ನ ಮನೆಯಲ್ಲಿ ಆತಿಥ್ಯ, ಬಹಳ ದೂರದಿಂದ ಬಂದಿದ್ದಿ ಕೃಷ್ಣ. ಕೃಷ್ಣ ಹೇಳುತ್ತಾನೆ, ನಾನು ಬರೋಲ್ಲ ಊಟಕ್ಕೆ ಅಂತ. ಯಾಕೆ ಕೇಳುತ್ತಾನೆ ದುರ್ಯೋಧನ? ನಿನಗೆ ನನ್ನ ಮೇಲೆ ಇಷ್ಟ ಇಲ್ಲ, ನಾನು ಊಟ ಮಾಡುವುದಿಲ್ಲ ಅಂದ. ಸಂಪ್ರೀತಿ ಭೋಜ್ಯಾನಿ ಅನ್ನಾನಿ ಆಪದ್ಭೋಜ್ಯಾನಿ. ಕಷ್ಟದಲ್ಲಿದ್ದವನಿಗೆ, ಹಸಿವಾದವನಿಗೆ ಊಟ ಬೇಕು. ಪ್ರೀತಿಯಿಂದ ಕೊಟ್ಟರೆ ಊಟ ಮಾಡಲಿಕ್ಕೆ ಇಷ್ಟ ಆಗತ್ತೆ. ನಚ ಸಂಪ್ರಿಯ ಸೇರಾಚ, ನನ್ನ ಮೇಲೆ ನಿನಗಿಷ್ಟ ಇಲ್ಲ. ಮತ್ತೆ ನಚೈವಾಪದ್ಗತಾವಯಂ, ನನಗೆ ಹಸುವೂ ಇಲ್ಲ, ಏನಿಲ್ಲ ಅಂತ ನನಗೇನಿಲ್ಲ, ನಿನ್ನ ಮೇಲೆ ನನಗಿಷ್ಟ ಇಲ್ಲ, ನಿನಗೆ ನನ್ನ ಮೇಲೆ ಇಷ್ಟ ಇಲ್ಲ, ಹಾಗಾಗಿ ನಿನ್ನ ನನಗೆ ಬೇಡ. ದುರ್ಯೋಧನ ಕೇಳ್ತಾನೆ, ಹೇಗೆ ನನ್ನ ಮಗಳನ್ನೇ ಕೊಟ್ಟಿದ್ದೆ ನಿನಗೆ? ಮಗಳನ್ನು ಅವನ ಮಗನಿಗೆ, ಸಾಂಬನಿಗೆ. ದುರ್ಯೋಧನನ ಮಗಳು ಲಕ್ಷಣ, ಅವಳನ್ನು ಸಾಂಬ ಮದುವೆ ಆಗಿದ್ದಾನೆ, ಕೃಷ್ಣನ ಮಗ, ಜಾಂಬವತಿ ಮಗ, ಅವನು ಸುಬ್ರಹ್ಮಣ್ಯ, ಅವಳು ರತಿ.
ನಾನು ನಿನ್ನ ಮಗನಿಗೆ ಮಾವ, ನಿನ್ನ ಇಷ್ಟದವ ನಾನು, ನಿನ್ನ ಯಾಕೆ ನನ್ನ ಮೇಲೆ ಕೋಪ, ನಾನು ಯಾಕೆ ನಿನ್ನ ಮೇಲೆ ಕೋಪ ಅಂತಾನೆ. ಪಾಂಡವಾನ್ ದ್ವಿಷಸೇ ರಾಜನ್ ಮಮ ಪ್ರಾಣ ಹಿ ಪಾಂಡವ. ನೀನು ಪಾಂಡವರನ್ನು ದ್ವೇಷ ಮಾಡ್ತೀಯಲ್ಲ, ನನ್ನ ಪ್ರಾಣ ಪಾಂಡವರು, ಹಾಗಾಗಿ ನನ್ನ ಪ್ರಾಣಕ್ಕೆ ನೀನು ವಿರೋಧಿಸ್ತಾ ಇದ್ದಿ, ಹಾಗಾಗಿ ನಾನು ಊಟ ಮಾಡೋದಿಲ್ಲ ಅಂದ. ಪಕ್ಕದಲ್ಲಿ ವಿದುರ ಇದ್ದಾನೆ, ನಿನ್ನ ಮನೇಲಿ ಊಟ ಅಂದ್ಬಿಟ್ಟ. ಅವನು ರೆಡಿಯೇ ಮಾಡಲಿಲ್ಲ. ಊಟಕ್ಕೇನು ಕಮ್ಮಿ ಇಲ್ಲ ಅವನಲ್ಲಿ, ಅರಸೊತ್ತಿಗೆ ಅವನೇ. ಆದರೆ ಯೋಚನೆ ಮಾಡಿಲ್ಲವ ಕೃಷ್ಣ ಊಟಕ್ಕೆ ಬರ್ತಾನೆ ಅಂತ. ಏನು ಖುಷಿಪಟ್ಟ. ಕೃಷ್ಣನ ಜೊತೆಯಲ್ಲಿ ಬಂದಿರತಕ್ಕ ಎಷ್ಟೋ ಜನ ಬ್ರಾಹ್ಮಣರು, ಉಳಿದವರು ಎಲ್ಲ ವಿದುರನ ಮನೆಯಲ್ಲಿ ಊಟ. ಎಲ್ಲರಿಗೂ ಊಟ ಆದ ನಂತರ ಕೃಷ್ಣ ಊಟ ಮಾಡಿದ. ವಿದುರನ ಹತ್ರ ಮಾತಾಡ್ತಾ ಮಾತಾಡ್ತಾ ಕೃಷ್ಣನಿಗೆ ಬೇಕಾದ್ದು ಪ್ರೀತಿಯ ಕಾಣಿಕೆ. ಪತ್ರಂ ರುಕ್ಮಿಣಿ ಕಾಗದ ಬರೆದ್ಲು, ಕೃಷ್ಣ ನಾನು ನಿನಗೆ ಅಂತ. ಕಾಗದದ ಒಕ್ಕಣೆ ಇಷ್ಟೇ, ನಿನ್ನ ತಿಳ್ಕೊಂಡಿದ್ದೇನೆ, ಕೇಳಿಕೊಂಡಿದ್ದೇನೆ, ನಿನ್ನ ಗುಣ ನನಗಿಷ್ಟ ಆಗಿದೆ ಕೃಷ್ಣ, ನನಗೆ ನೀನು ಬೇಕು. ನೀವು ಕಾಗದ ಹಾಕಿ, ದೇವರಿಗೆ ಲೆಟರ್ ಹಾಕಿ, I love you ಅಂತ, ನಾನು ತುಂಬ ಪ್ರೀತಿಸ್ತೇನೆ ಅಂತ. ಪ್ರೀತಿಗೆ ಎರಡು ಮುಖ ಇದೆ. ಒಂದು, ದೇವರು ಹೇಳಿದ ಸಾಧನೆಯನ್ನು ಮಾಡುವುದು ಕರ್ಮತಂತ್ರದಲ್ಲಿ. ಇನ್ನೊಂದು, ದೇವರ ಬಗ್ಗೆ ತಿಳ್ಕೊಳ್ಳೋದು. ನಮಗೆ ಬ್ಲೈಂಡ್ ಪ್ರೀತಿ ಮಾತ್ರ ಗೊತ್ತು, ಅರಿವೂ ಇಲ್ಲ, ತಿಳ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ, ಹೇಳಿದ್ದನ್ನು ಮಾಡಲಿಕ್ಕೆ ನಾವು ತಯಾರಿಲ್ಲ. ನೋಡಿ, ಇವತ್ತು ಕೆಲವು ಹೆಣ್ಮಕ್ಕಳು ದೊಡ್ಡ ದೊಡ್ಡ ದುಡ್ಡಿರುವವರನ್ನೆಲ್ಲ ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ. ಆದರೆ ಯಾವುದಕ್ಕೆ ಅಂದರೆ ಅವನು ನನಗೆ ಹೇಳಿದ್ದು ಕೊಡ್ತಾನೆ ಅಂತ. ಏನಾದರೂ ಕೊಡುವುದಿಲ್ಲ ಅಂದರೆ ನಾಳೆಯಿಂದ ಬ್ರೇಕಪ್. ಇಲ್ಲ, ಅವನ ಗುಣವಂತಿಗೆಯನ್ನು ಮೆಚ್ಚಿ ಬಂದದ್ದಲ್ಲ, ಅವನ ದುಡ್ಡು ಸೋರ್ಸ್, ಮತ್ತೆ ಅವನು ನನಗೆ ಇಷ್ಟವಾದ್ದು ಕೊಡ್ತಾನೆ ಅಂತ. ಎಲ್ಲ ಹೆಣ್ಮಕ್ಳು ಅಂತ ತಿಳ್ಕೊಳ್ಬೇಡಿ ಟೋಟಲಿ. ಯಾಕೆಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಡು ಹೆಣ್ಣನ್ನು ಸಾಕ್ತಾನೆ ಅಂತ. ಒಬ್ಬಳು ಹೆಣ್ಮಗಳು ಕೆಲಸದಲ್ಲಿದ್ದವಳು ಕೆಲಸ ಇಲ್ಲದ ಒಂದು ಗಂಡುವನ್ನು ಮದುವೆ ಆಗಲಿ, ನಾನು ಸಾಕ್ತೇನೆ ಅಂತ ಬರಲಿ, ಆ ಸಂಸ್ಕೃತಿ ನಮ್ಮಲ್ಲಿಲ್ಲ. ಆ ಸ್ವಾಭಿಮಾನ ಗಂಡಿಂದ ಇನ್ನೂ ಹೋಗಿಲ್ಲ, ಇರಲಿ. ಹಾಗಾಗಿ ರುಕ್ಮಿಣಿ ಕೇಳಿದ್ಲು, ನಾನು ತಿಳ್ಕೊಂಡೆ, ನಿನ್ನ ಎತ್ತರವನ್ನು ಗುರುತಿಸಿದೆ, ನಿನ್ನ ಮೇಲೆ ನನಗೆ ಮನಸ್ಸಾಗಿದೆ, ಬೇರೆ ಯಾರೋ ಹೊತ್ಕೊಂಡು ಹೋಗುವುದಕ್ಕಿಂತ ಕೃಷ್ಣ ನಿನ್ನ ಪಾದದ ದಾಸಿಯಾಗಿ ನಾನು ಬರ್ತೇನೆ.
ಹೋಗ್ತಾ ಹೂ ತಂದ ಭೀಮ. ದ್ರೌಪದಿ ಹೇಳಿದ್ಲು, ಚೆನ್ನಾಗಿದೆ ಈ ಹೂ, ನನಗಷ್ಟು ತಗೊಂಡು ಹೋಗ್ಲಿಕ್ಕೆ ಬೇಕು. ಆಗ ಕಾಡುವಾಸ ಅವರದ್ದು. ಊರಿಗೆ ಹೋದ ನಂತರ ನನಗೆ ಪೂಜೆ ಮಾಡಲಿಕ್ಕೆ ಪುಷ್ಪ ಬೇಕು ತುಂಬ, ಅದು ಹಾಳಾಗುವುದಿಲ್ಲ, ಸೌಗಂಧಿಕ ಪುಷ್ಪ, ಮೈಲುಗಟ್ಟಲೆ ಪರಿಮಳ ಬರ್ತದೆ. ಭೀಮಸೇನ ಹೇಳಿದ್ರು, ಈ ನಮೂನೆ ಪುಷ್ಪ ಪಂಚವರ್ಣದ ಕಮಲ ನನಗೆ ಬೇಕಿನ್ನು ಅಂದು. ಯಾಕೆ? ಕೃಷ್ಣನಿಗೆ ಪೂಜೆ ಮಾಡಲಿಕ್ಕೆ ಭೀಮಸೇನ ತರಲಿಕ್ಕೆ ಹೋದ. ಏನು ದುರ್ಗಮವಾದ ಪ್ರದೇಶ, ಎಷ್ಟು ಲಕ್ಷಗಟ್ಟಲೆ ಯಕ್ಷರ ಹೋರಾಟ. ಯಾಕೆ? ಕೃಷ್ಣನಿಗೆ ಹೂ ತರಲಿ ಅಂತ. ನನ್ನವಳು ಪೂಜೆ ಮಾಡ್ತಾಳೆ. ಪತ್ರಂ ಪುಷ್ಪಂ, ಮೊದಲನೇ ತತ್ವ ಶ್ರೀತತ್ವ ಲಕ್ಷ್ಮಿ, ಆ ನಂತರದಲ್ಲಿ ಪ್ರಾಣ, ಭಗವಂತನ ಸೇವೆ ಮಾಡಲಿಕ್ಕೆ ಕೃಷ್ಣ ಹೇಳಿದ ಒಗ್ಗಟ್ಟು ಇದು. ಪತ್ರಂ ಪುಷ್ಪಂ ಫಲಂ ತೋಯಂ ಅಂತಾನೆ. ನನಗೆ ಕೊಟ್ಟವರ ಯಾದಿ ನೋಡಿಲ್ಲಿ, ಮೊದಲಿಗೆ ರುಕ್ಮಿಣಿ ಕಾಗದ ಬರೆದಿದ್ದಾಳೆ, ಕಾಡಿನಲ್ಲಿ ತಿರುಗಿದಾಗ ಹೂ ತಂದಿದ್ದಾನೆ ನನಗಾಗಿ. ರಾಮನಲ್ಲಿಯೂ ಹಾಗಂತೆ, ರಾಮಾರ್ಚನೇಯೋ ನಯತ ಪ್ರಸೂನಂ ದ್ವಾಭ್ಯಾಂಕರಾಭ್ಯಾಂ ಅಭವ ಪ್ರಯತ್ನ ಅಂತ. ಹನುಮಂತ ರಾಮನಿಗೆ ಪೂಜೆ ಮಾಡಲಿಕ್ಕೆ ಅಂತ ಹೇಳಿದರೆ ಪುಷ್ಪ ತರಲಿಕ್ಕೆ ಹೋದ್ನಂತೆ. ಪುಷ್ಪ ತರಬೇಕು ಅಂದ್ರೆ ಎಷ್ಟು ಕಷ್ಟ ಆಯ್ತು ಅವನಿಗೆ ಅಂದರೆ, ಅದರ ಪರಿಮಳ ತನಗೆ ಬರಬಾರದು, ಪಕಳೆ ಉದುರಬಾರದು, ಅದು ಹಾಳಾಗಿರಬಾರದು, ಅದು ಕ್ರಿಮಿದಷ್ಟಾಗಿರಬಾರದು, ಚಂದವಾಗಿರಬೇಕು. ಅವನು ಹೇಳ್ತಾನೆ, ನನಗೆ ಲಕ್ಷ್ಮಣನನ್ನು ಎಬ್ಬಿಸಲಿಕ್ಕೆ ಸಂಜೀವನ ಪರ್ವತ ತರುವಾಗ ಏನಾಗಲಿಲ್ಲ, ಹೀಗೆ ತಂದೆ ಒಂದೇ ಕೈಯಲ್ಲಿ ಹೀಗೆ ಬಿಸಾಡಿದೆ. ಆದರೆ ರಾಮದೇವರ ಪೂಜೆಗೆ ಎರಡು ಕೈಯೊಟ್ಟಿ ಹೂ ತರಬೇಕಾದ್ರೆ ನನಗೆ ಎಷ್ಟು ಕಷ್ಟ ಆಯಿತು ಅಂದರೆ, ಅವ ಹೇಳ್ತಾನೆ, ಎಂಥ ಪ್ರೀತಿ ನೋಡಿ, ಎಂಥ ಒಲುಮೆ. ಹಾಗಾಗಿ ಭೀಮಸೇನ ಹೂ ಕೊಟ್ಟ ದ್ರೌಪದಿಯ ಮೂಲಕ ಕೃಷ್ಣನಿಗೆ. ನೀವು ಹುಡುಕ್ಲಿಕ್ಕಾದರೂ ಹೋಗಿ, ಕೊಡದಿದ್ರೂ ಪರವಾಗಿಲ್ಲ, ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ. ಕೃಷ್ಣ ಹೇಳಿದ್ದು, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ನೀವು ಶುರು ಮಾಡಿಯಪ್ಪ, ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ, ಮಾಡದಿದ್ರೂ ಪರವಾಗಿಲ್ಲ, ಆಗುದಿಲ್ಲ ಆದ್ರೂ ತೊಂದರೆ ಇಲ್ಲ, ಮಾಡಿದ್ದರ ಫಲ ದೇವರು ಗ್ಯಾರಂಟಿ ಸ್ಯಾಂಕ್ಷನ್ ಮಾಡ್ತಾನೆ ಅಂತ ಕೃಷ್ಣನೇ ಹೇಳ್ತಾ ಇದ್ದಾನೆ. ಇನ್ನೇನು ಹೇಳೋದು? ಆದ್ರಿಂದ ಫಲವನ್ನು ಕೊಟ್ಟ ಗರುಡ, ಕೃಷ್ಣನ ಅಂತರಂಗದ ಸೇವಕ, ಕರೆದಾಗೆಲ್ಲ ಬರ್ತಾನೆ. ದ್ವಾರಕೆಯಲ್ಲಿ, ಅಸ್ಸಾಮಿಯಲ್ಲಿ ನೋಡಿ, ಇತ್ತ ಅತ್ತ ಓಡ್ಲಿಕ್ಕೆ, ನರಕಾಸುರನನ್ನು ಬಡಿಲಿಕ್ಕೆ ಗರುಡ ಬರಲಿಕ್ಕೆ ಕೃಷ್ಣ ಕೂತ ಹೋದ. ಅಲ್ಲಿಂದ ಕೈಲಾಸಕ್ಕೆ ಹೋಗಬೇಕಾದ್ರೆ ಹಿಮಾಲಯಲ್ಲಿ ನೋಡಿ ಗರುಡ ಹೋದ. ಗರುಡ ಏನು ಮಾಡುತ್ತಿದ್ದ? ಕೃಷ್ಣನ ಕರ್ಕೊಂಡೋಗಿ ಅವನು ತಪಸ್ಸಿ ಹೋಗ್ತಿದ್ದ ಕೃಷ್ಣ. ಗರುಡ ಅವನಿಗೆ ಸೇವೆ ಮಾಡೋದಂತೆ, ಹಣ್ಣು ತಂದಿಡುದು, ಗೆಡ್ಡೆ ಮೂಲಗಳನ್ನು ತಂದಿಡುದು, ಅವನು ಪೂಜೆ ಬೇಕಾದ ಪರಿಕರಕ್ಕೆ. ಕೃಷ್ಣ ಒಬ್ಬನೇ ಇರಲಿಲ್ಲ, ಕೃಷ್ಣ ಜೊತೆಯಲ್ಲಿ ಗರುಡ. ಇದೆಲ್ಲ ನಿಮಗೆ ಪಕ್ಕ ಸಿಗುವುದಿಲ್ಲ ವಿಷಯಗಳು, ಹುಡುಕಬೇಕಾದ್ರೆ 10-18 ಪುರಾಣಗಳನ್ನು ತೆರಿಬೇಕಾಗತ್ತೆ. ನೀವು ಕೇಳದೇ ಇದ್ದ ಸಂಗತಿಗಳಿವೆಲ್ಲ.
ಮತ್ತೆ ನೀರು ಕೊಟ್ಟದ್ದು ಯಾರು? ತೋಯಂ ಧರ್ಮರಾಜ ಅರ್ಘ್ಯೆಯನ್ನು ಕೊಟ್ಟ, ಅಗ್ರಪೂಜೆಯನ್ನಿಟ್ಟ. ಇವತ್ತು ಕೃಷ್ಣಾಷ್ಟಮಿಯಲ್ಲಿ ಕೃಷ್ಣನಿಗೆ ಅರ್ಘ್ಯ ಕೊಡ್ಲಿಕ್ಕುಂಟು. ಯಾಕೆ? ಅವನು ಸರ್ವೋತ್ತಮ ಅಂತ. ಧರ್ಮ, ರಾಜಧರ್ಮ ಮಾಡಿ ತೋರಿಸಿದ್ದು. ಮೊತ್ತ ಮೊದಲ ಸೇವೆ ಪೂಜೆ ಕೃಷ್ಣನ ಪಾದ ತೊಳೆಯುವುದು. ನೀರಿನ ಸೇವೆ ಏನು ಕೇಳಿದರೆ ದೇವರ ಪಾದೋದಕ ಆಗಲಿ, ಅದು ತೀರ್ಥ ಆಗಲಿ ಅಂತ, ನಮ್ಮ ಪಾವನಗೊಳಿಸುವ ಸಂಗತಿ ಆಗಲಿ ಅಂತ. ಹಾಗೆ ಎಷ್ಟು ಜನ ನಾವೇನು ಮಾಡುವ? ನಾವು ಗೀತೆಯ ಪತ್ರವನ್ನು, ಖಾಲಿ ಪತ್ರವನ್ನು ತರುವ ಬರೀಲಿಕ್ಕೆ, ಅದರಲ್ಲಿ ಪುಷ್ಪ ಅರಳಿದ ಅಕ್ಷರಗಳನ್ನು ನೋಡುವ, ಅದರಲ್ಲಿ ಮತ್ತೆ ಫಲ ಹಣ್ಣು ಬರದದ್ದಕ್ಕೆ ದೇವರು ಕೊಡ್ತಾನೆ ಏನೋ, ತಗೊಳ್ಳಿ ಓಡೋದು ಬೇಡ. ಯಾಕೆ ಓಡಿದರೆ ದೇವರು ಒಳ್ಳೇದಾಯಿತು ಅಂದಾನೆ, ಅಷ್ಟು ಮುಗೀತಲ್ಲ. ಏಕೆ ಬರದೆ ಕೇಳ್ತಾರೆ, ಕೆಲಸ ಸಿಗಬೇಕು ಅಂತ ಬರದೆ, ಕೆಲಸ ಕೊಟ್ಟು ಬರ್ತಾನೆ ಮತ್ತು ಹೋಗುವಂತ. ಕೆಲಸ ಸಿಕ್ಕಿದ ನಂತರ ಮುಗಿದೋಯ್ತು ಮನುಷ್ಯನಿಗೆ. ದುಡ್ಡು ಶುರುವಾಯ್ತ ಕೈಯಲ್ಲಿ, ಮತ್ತೆ ದೌಲತ್ತು ಶುರುವಾಗತ್ತೆ, ಜನ ಒಟ್ಟು ಸೇರ್ತಾರೆ, ದುಶ್ಚಟಗಳು ಮನೆ ಮಾಡ್ತಾವೆ, ದುಡ್ಡಿಷ್ಟು ಹೋಗಿ ಆಸ್ಪತ್ರೆಯಲ್ಲಿ ಬೀಳುತ್ತದೆ. ಆದ್ದರಿಂದ ದೇವರ ಹತ್ರ ಏನು ಕೇಳುವ? ಇವೆಲ್ಲ ಇತರ ಕೃತಿಗಳಲ್ಲಿಯೂ ಅವರು ಒಪ್ತಾರೆ ಸಂಗತಿಗಳನ್ನು, ಅವ್ರಿಗೆ ಗೊತ್ತಿಲ್ಲ, ಕೆಬಲ ಅಂತಾರೆ ಅವರು. ರಹಸ್ಯವಾದ ಅರ್ಥಗಳಿವೆ, ನಮಗೆ ಗೊತ್ತಿಲ್ಲ ಅಂತಾರೆ ಬೈಬಲಲ್ಲಿ. ಅವನು ಹೇಳ್ತಾನೆ, ಈಡನ್ ಮರ ಇದೆ, ಈಡನ್ ಗಾರ್ಡನ್ ಇದೆ, ಹಣ್ಣಿದೆ, ಮನುಷ್ಯರನ್ನು ಬಿಟ್ಟಿದ್ದೇವೆ, ಹಣ್ಣು ತಿನ್ನಬೇಡಿ, ತಿಂದರೆ ಸಾಯ್ತೀರಿ. ಆದರೆ ಜನ ಏನು ಕ್ಯೂರಿಯಾಸಿಟಿ, ಹಣ್ಣು ಕಿತ್ತು ತಿಂದ, ಸಾಯಲಿಕ್ಕೆ ಶುರು ಮಾಡಿದ, ಮತ್ತೆ ಪರ್ಮನೆಂಟ್ ಆಯಿತು, ಅದು ಮುಂದುವರಿತು ಜೀನ್ಸ್. ಊರ್ಧ್ವ ಮೂಲಂ ಅವಾಕ್ಷಾಕಃ ಯಶೋಶ್ವತ್ಥಃ, ಇದನ್ನು ಗೀತೆ ಹೇಳಿದೆ, ಎಷ್ಟು ಚೆನ್ನಾಗಿ ಹೇಳಿದೆ. ಇದೇ ದೊಡ್ಡ ಸಂಸಾರವೇ ದೊಡ್ಡ ಗಾರ್ಡನ್, ಮೇಲೆ ಅದರದ್ದು ಮೂಲ ಕೃಷ್ಣ, ಕೆಳಗೆ ಮರ, ನಾವೆಲ್ಲ ಇದ್ದೇವೆ ಹಣ್ಣು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚ. ಕೆಲಸ ಮಾಡು, ದೇವರು ಕೊಟ್ಟೆ ಕೊಡ್ತಾನೆ. ಮತ್ತೆ ಇಷ್ಟು ಕೊಡಲೇಬೇಕು ಅಂತ ಹಠ ಮಾಡಿದರೆ, ತಕೋ ಅಂತ ಕೊಟ್ಟು ಬಿಟ್ಟರೆ ಹೆಚ್ಚು ಕಡಿಮೆ ಆಗುತ್ತೆ, ನಮಗೆ ಅನುಭವಿಸಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಯಾವತ್ತು ಕೊಡ್ತಾನೆ ಕೊಟ್ಟು ಬಿಡಲಿ, ಮಾಡಲಿಕ್ಕೆ ಹೇಳಿದ್ದಾನಲ್ಲ ಮಾಡಿಬಿಡುವ. ಏನು ಗಮ್ಮತ್ರಿ, ತಮ್ಮ ಸಾಮರ್ಥ್ಯವನ್ನೆಲ್ಲ ಕೊಟ್ಟು ಬಿಡಬೇಕು ಅಂತ ಒಬ್ಬ ಯೋಗಿ ಶಿಷ್ಯರ ಹತ್ರ ಹೇಳ್ತಾನೆ, ನೀವು ನನ್ನ ಸಾಮರ್ಥ್ಯ ಕೊಡ್ತೇನೆ, ಯಾರು ಈ ನದಿಗೆ ಧುಮುಕಿ ಆ ದಡದಲ್ಲಿ ಬರ್ತೀರಿ ಅವರಿಗೆ ಅಂತ. ಸಾಮರ್ಥ್ಯ ಕೊಡ್ತಾರಂತೆ ಯೋಗಿಗಳು. ಈ ನದಿಯಲ್ಲಿ ಇಲ್ಲಿ ಧುಮುಕ್ಬೇಕಂತೆ, ಆಚೆ ದಡದಲ್ಲಿ ಬರಬೇಕಂತೆ. ಬದುಕಿದ್ರೆ ತಾನೇ ಅವರು ಕೊಡುವ ಸಾಮರ್ಥ್ಯ. ಯಾರು ನಿಲ್ಲಿಲ್ಲ, ಒಬ್ಬ ಹಾರಿ ಹೋದ.
ಅವನು ಹಾರಿದ ತಕ್ಷಣ ಗುರುಗಳು ಕರೆದ್ರು, ಮಾಮಾರಾಯ ಅಂದ. ಯಾಕೆ ಆಚೆ ಹೋಗಲಿ ಬರೋದಿಲ್ಲ ನನಗೆ ಗೊತ್ತಿದೆ, ನೀನು ಹಾರಿದ್ಯಲ್ಲ ನಿನಗೆ ಟ್ರಾನ್ಸ್ಫರ್ ಆಗಿದೆ ಅಂದ. ಅವನು ಯಾಕೆ ಅವನ ಹತ್ರ ನೀನು ಹೇಗೆ ಅಲ್ಲಿ ಹೋಗ್ತೀನಿ ಅಂತ ಹೋದೆ ಅಂತ ಕೇಳ್ತಾನೆ ಗುರು. ನೀವು ಹೇಳಿದರೆ ಆಗ್ತದೆ ಗೊತ್ತು ನನಗೆ ಅಂದಷ್ಟೇ. ನೀವು ಕೊಡ್ತಾ ಮತ್ತೆ ಹಾರು ಅಂದ ತಕ್ಷಣ ಹಾರಲಿಕ್ಕೆ ತಯಾರು ಅಂದ. ಹಾಗೆ ದೇವರು ಹೇಳಿದ್ದನ್ನು ಮಾಡುವುದು ನಮ್ಮ ಕೆಲಸ, ಕೊಡುವುದು ಅವನ ಕೆಲಸ. ಅವನು 1000 ಕೈ ಇದೆ, ನಾವು ಮಾಡೋದು 2 ಕೈಯಲ್ಲಿ, ಎಲ್ಲಿ ಇಟ್ಕೊಳ್ಳೋದು ನಾವು? ಅವನು ಕೊಟ್ಟರೆ ಸಾವಿರಾರು ಜನ್ಮಕ್ಕೆ ಆಯಿತು ನಮಗೆ. ಹಾಗಾಗಿ ಕಾಗದ ತರುವ, ಅರಳುವ ಅಕ್ಷರಗಳನ್ನು ಕಾಣಿಸುವ, ಅದರ ಯಾವುದೇ ರಿಸಲ್ಟ್, ಫುಲ್ಫಿಲ್ಮೆಂಟ್ ಅದು ನಮಗೆ ಯಾವುದು ಬೇಕು ಅಂತ ನಾವು ಯೋಚನೆ ಮಾಡೋದು ಬೇಡ. ದೊಡ್ಡ ರಾಜನಲ್ಲಿ ಹೋಗಿ ಒಂದು ಹಿಡಿ ಅವಲಕ್ಕಿ ಕೊಡು ಅಂತ ಕೇಳಿದಾಗ ಆಗತ್ತೆ. ಅವನು ಒಂದು ರಾಜ್ಯದ ತುಂಡೆ ಕೊಟ್ಟಾನು, ನಮಗಿವತ್ತು ಉಪಕಾರಿ ಮಾಡಲಿಕ್ಕಿತ್ತು, ಅವಲಕ್ಕಿ ಕೊಡು ಅಂತ ಕೇಳಿದರೆ ಏನು ಹೇಳುವ? ಹಾಗಾಯಿತು. ಆದ್ದರಿಂದ ದೇವರಲ್ಲಿ ದುಂಬಾಲು ಬೀಳಬೇಡಿ. ಮತ್ತು ದೇವರನ್ನು ರಸ ಅಂದ್ರೇನು, ಸಾರ ಅರಿತು ಮಾಡಿ ಅಂತ ಬರೆದಾಯಿತು, ಅರ್ಥ ಆಗಲಿಲ್ಲ. ಭಾರತಂ ಸರ್ವಶಾಸ್ತ್ರೇಶು ಭಾರತೀ ಗೀತಿಕಾವರ ವಿಷ್ಣು ಸಹಸ್ರನಾಮಾಪಿ ಜ್ಞೇಯಂ ಪಾಠ್ಯಂಚ ತದ್ವಯಂ. ಸಮಸ್ತ ಶಾಸ್ತ್ರಗಳಲ್ಲಿ ಭಾರತಕ್ಕೆ ಪ್ರಾಧಾನ್ಯ, ಅಲ್ಲಿ ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಮೊದಲು ತಿಳ್ಕೊಳ್ಳಿ ಮತ್ತೆ ಓದಿ ಅಂದು. ಜ್ಞೇಯಂ ಪಾಠ್ಯಂಚ, ಬ್ಲೈಂಡಾಗಿ ಓದುವುದು ಬೇಡ, ಏನಿದೆ ಅಂತ ತಿಳ್ಕೊಂಡ ನಂತರ ಅದರ ಮಹತ್ತಿಗೆ ಗೊತ್ತಾದರೆ ಕೃಷ್ಣ ಹೇಳ್ತಾನೆ ನಾನಿದ್ದೇನೆ ಅಂತ. ನೀನು ಸುಮ್ಮನೆ ಬರಬೇಡ, ಓದಲಿಕ್ಕೆ ಬಾ ಅಂದ. ಅದರ ಸಾರವನ್ನು ತಿಳ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ವಿಶೇಷವಾದ ಚಿಂತನೆ ಮುಖ್ಯವಾಗಿರು, ವಾಸ್ತವವಾಗಿರು. ಅವರಲ್ಲಿಯೂ ಇದೆ, ಯಾರಲ್ಲಿ? ಮುಸ್ಲಿಮರಲ್ಲಿಯೂ, ಅವರ ಕುರಾನ್ನಲ್ಲಿ ಇದೆ ವಿಚಿತ್ರಾರ್ಥಗಳು ಅಂತ ಹೇಳಿಕೊಳ್ಳುವ ಹಾಗೆ. ಅವ್ರು ಹೇಳ್ತಾರೆ, ನಿಮ್ಮನ್ನು ಯಾರು ಹೊರಗಾಕಿದ್ದಾರೆ ಅವರನ್ನು ಹೊರಗಾಕಿ, ಅವರ ಮೇಲೆ ನೀವು ಸವಾರಿ ಮಾಡಿ, ಅವರು ನಿಮ್ಮ ಶತ್ರುಗಳು. ಅರ್ಥ ಆಯ್ತು ಅವರಿಗೆ, ಓ ಭಾರತದವರು ಹೊರಗಾಕಿದ್ದಾರೆ, ಆದ್ದರಿಂದ ನಮಗೆ ಅವರ ಶತ್ರುಗಳು, ಅವರನ್ನು ಇಲ್ಲ ಮಾಡಬೇಕು ಅಂತ. ಅದು ಹೇಳಲೇ ಇಲ್ಲವ, ನಿಮ್ಮ ಶತ್ರುಗಳು. ಕೃಷ್ಣ ಏನು ಹೇಳಿದ? ಕಾಮಯೇಷಃ ಕ್ರೋಧಯೇಷಃ ರಜೋಗುಣ ಸಮುದ್ಭವ ಮಹಾಶನೋ ಮಹಾಪಾತ್ಮ ವಿದ್ಯೇನ ಮಿಹ ವೈರಿಣಂ. ನಿನ್ನ ಶತ್ರು ಯಾರು ಕೇಳಿದರೆ ಬಯಕೆಗಳ ರಾಶಿ, ಕೋಪದ ಆವೇಶ, ಅದನ್ನು ಹೊರಗೆ ಹಾಕು ಅಂದ ದೇವರು. ನಮ್ಗೆ ಅರ್ಥ ಆಗಲಿಲ್ಲ. ನಾವು ಪಕ್ಕದ ಮನೆಯವರನ್ನು ಹೋಗ್ಲಿಕ್ಕೆ ಹೇಳಿದ್ದು ಅಂತ ತಿಳ್ಕೊಂಡೆವು, ಕಲ್ವಿಸಾಡ್ಲಿಕ್ಕೆ. ನಮ್ಮ ಒಳಗಿದ್ದವನನ್ನು ಗಟ್ಟಿ ಮಾಡಿಕೊಂಡೆವು. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ. ನರಕಕ್ಕೆ ಹೋಗುವ ಮೂರು ಬಾಗಿಲು, ಕಾಮಃ ಕ್ರೋಧ ತಥಾ ಲೋಭ ತಸ್ಮಾತ್ ಏತತ್ರಯಂ ತ್ಯಜೇತ್. ಇದು ಮೂರು ಬಿಡು ಮಾರಾಯ ಅಂತ. ಹೀಗೆ ಎಲ್ಲವನ್ನು ತೊರೆದು ಶುದ್ಧ ಅಂತಃಕರಣನಾಗಿ ಗುಡಿಸದೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ನೆಲದಲ್ಲಿ ರಂಗವಲ್ಲಿ ಇಡಬೇಕಾದರೂ, ಪೂಜೆ ತಟ್ಟೆಗಳನ್ನು ಹರಬೇಕಾದರೂ ಒಂದು ಸರ್ತಿ ಕಸ ತೆಗಿಬೇಕು. ಅದನ್ನು ಚಂದವಾದ ಮನಸ್ಸಾಗಲಿ, ಭಗವಂತನ ಪ್ರತಿಷ್ಠೆ ಆಗಲಿ. ಈ ವಿಷಯದಲ್ಲಿ ಕೃಷ್ಣ ನಮಗೆ ಬಂದು ನೆಲೆಗೊಳ್ಳಲಿ. ಹಾಗಾಗಿ ಗೀತೆ ನಮ್ಮದಾಗಲಿ, ಅರ್ಥಪೂರ್ವಕ ಆಗಲಿ. ಕೈಯಲ್ಲಿ ಬರೆದು ತಮಾಷೆ ಗೀತೆ ಮಾತ್ರ ಅಲ್ಲ, ಈ 700 ಶ್ಲೋಕ ಮಾತ್ರ ಅಲ್ಲ, ಇಲ್ಲಿ 700 ಕೆತ್ತುವಾಗಲೂ ನಾನಿದ್ದೆ ಗೊತ್ತು, ವಿಷ್ಣುದಾಸನಾಮ ಸೇರಿ. ಅಷ್ಟು ಪ್ರಯೋಜನ ಅಲ್ಲ. ಒಬ್ಬರು ಆರು ಕೈಯವರಿದ್ದಾರೆ ಕೃಷ್ಣಾಚಾರ್ಯರಂತ, ಇಲ್ಲಿ ಹೊತ್ತು ಬರಲಿಲ್ಲ ಅವರು. ಆರು ಕೈಯಲ್ಲ, ಸಾರಿ, ಆರು ಬೆರಳಿನವರು. ಅವರು ಗೀತೆ ಮಾತ್ರ ಅಲ್ಲ ಬರೆದದ್ದು, ಅವರು ಭಾಗವತ ಬರೆದಿದ್ದಾರೆ 18,000 ಶ್ಲೋಕ. ಈಗ ಭಾರತ ಏನು ಬರೀತಾ ಇದ್ದಾರೆ ಲಕ್ಷ ಶ್ಲೋಕ. ಇದು ದೊಡ್ಡ ಸಂಗತಿ ಅಲ್ಲ ಲೇಖನ ಎನ್ನುವುದು. ಯಾಕೆಂದರೆ ತಲೆ ಓಡ್ತದೆ ಬರೆಯುವಾಗ, ಏನು ಬರದೆ ಎಂದು ಒಮ್ಮೆ ಯೋಚನೆ ಮಾಡಿದ್ದಾದರೂ ಅರ್ಥ ಆಗತ್ತೆ. ಹಾಗಾಗಿ ಬರೆಯುವ, ಅರ್ಥ ತಿಳಿದು ಬರೆಯುವ, ಸುಮ್ಮನೆ ಮಕ್ಕಿಕ ಮಕ್ಕಿ ಆಗೋದು ಬೇಡ. ಮಕ್ಕಿಕ ಅಂದರೆ ಹೀಗೆ ಮುಚ್ಚಿಟ್ಟ ಪುಸ್ತಕ ಮರುದಿನ ತೆಗೆದ, ಅಲ್ಲಿದ್ದ ಅಕ್ಷರ ಹೀಗೆ ಬರೆಯುದು, ಅಕ್ಷರ ಕಾಪಿ ಮಾಡಲಿಕ್ಕೆ ಸುಲಭ, ಹೇಗುಂಟು ನೋಡುದು, ಹಾಗೆ ಬರೆಯುದು ಹಾಗೆ ಬರೆಯುದು. ಅದು ಏನು ಓದ್ಲಿಕ್ಕೆ ಬರುತ್ತೆ ಗೊತ್ತಿಲ್ಲ, ಅದು ಉರುಟಾಗಿ ಮೇಲೆ ಕುಟ್ಟಿ ಕೊಟ್ಟಿದ್ದಾನೆ, ಉರುಟಾಗಿ ಕುಟ್ಟಿ ಕೊಟ್ಟ, ಅದು ರಾ ಅಂತ ಅವನಿಗೆ ಗೊತ್ತಿಲ್ಲ, ಏನು ಮಾಡೋದಿಲ್ಲ. ಹಾಗೆ ಅಲ್ಲಿ ಏನೋ ಒಂದು ಅದರ ಮೇಲೆ ಒಂದು ನೊಣ ಕೂತಿತ್ತು, ಸೊಳ್ಳೆ ಕೂತಿತ್ತು ರಾತ್ರಿ, ಅದನ್ನು ಮುಚ್ಚಿದಾಗ ಅದು ಸತ್ತಿದೆ. ಹಾಗೆ ಡಿಸೈನ್ ಮಾಡಿದ್ದಾನೆ ಅಲ್ಲಿ ಅವ, ಯಾಕೆ ಅವನಿಗೆ ಗೊತ್ತಿಲ್ಲ ಅದು ಅಕ್ಷರ ಇರಬೇಕು ಅಂತ ತಿಳ್ಕೊಂಡ, ಅದು ಸಹ ಒಂದು. ಹಾಗಾಗಿ ನಾವು ತಿಳಿದು ಮಾಡುವ, ತಿಳಿದು ಮಾಡಿದಾಗ ಖಂಡಿತವಾಗಿಯೂ ಕೃಷ್ಣನಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ನಾವು ಅವನಿಗೆ ಕೊಡುವ ಏನಾದರೂ ದೊಡ್ಡ ಕಾಣಿಕೆ ಅಂದರೆ ಇದುವೇ, ಮತ್ತೇನಲ್ಲ. ಏನು ಕೊಟ್ಟರೂ ತಗೊಳ್ತಾನೆ, ಆದರೆ ಪ್ರೀತಿ ಇರಬೇಕು ಅಂದ. ಪತ್ರಂ ಪುಷ್ಪಂ ಬಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ ಅಂದ. ತಿಳಿದು ಪ್ರೀತಿಸಿ, ಭಕ್ತಿ ಅಂದರೆ ಹಾಗೆ, ಮಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ. ಸುಮ್ಮನೆ ಬ್ಲೈಂಡ್ ಆಗಿ ಒಬ್ಬನ ಮೇಲೆ ಇಷ್ಟ ಆಗುವುದಿಲ್ಲ ನಮಗೆ, ಅವನಲ್ಲಿರತಕ್ಕ ಗುಣವಂತಿಕೆಯನ್ನು ನಾವು ಕ್ಯಾಚ್ ಮಾಡಿರ್ತೇವೆ. ಹಾಗಾಗಿ ಕೃಷ್ಣನಲ್ಲಿರತಕ್ಕ ಎತ್ತರವನ್ನು ಗುರುತಿಸಿ ಅವನನ್ನು ಪ್ರೀತಿಸಿ ಮತ್ತೆ ನಾವು ಅವನಿಗೆ ನಮ್ಮ ಸೇವೆಯನ್ನು ಸಮರ್ಪಿಸುವ. ಹಾಗಾಗಿ ಆದಷ್ಟು ಪ್ರಯತಾತ್ಮನ ಹೇಳಿದದಕ್ಕೆ ಕಾಮಕ್ರೋಧಗಳಿಗೆ ಬಲಿಯಾಗದೆ, ಬೇಕು ಬೇಡಗಳಿಗೆಲ್ಲ ಆವೇಶಕ್ಕೊಳಗಾಗದೆ ಶುದ್ಧ ಮನಸ್ಸಿನಲ್ಲಿ ಭಗವಂತನ ಸೇವೆ ನಡೆಸುವ ಅಂತಹ ದೀಕ್ಷೆ ನಮ್ಮ ಬಾಳಿನಲ್ಲಿ ಉದ್ದಕ್ಕೆ ಮುಗಿದೋಯ್ತು ಬಾರದು ಅಂತ ಕೇಳಿದರೆ ತಿಳ್ಕೊಳ್ಬೇಡಿ. ಮಗದೊಮ್ಮೆ ಬರೆಯುವ, ಭಾಗವತ ಬರೆಯುವ, ಎಷ್ಟು ಗೀತೆಗಳಿಲ್ಲ, ವಿದುರಗೀತೆ, ಉದ್ಧವಗೀತೆ, ಕಪಿಲಗೀತೆ, ಭ್ರಮರಗೀತೆ, ಗೋಪಿಗೀತೆ, ನೋಡಿ ಇವೆಲ್ಲ ಗೀತೆಗಳಲ್ಲ, ರಾಶಿ ಇರುವಂಥದ್ದು ಭಾಗವತ, ಅದು ಬರೀತಾ ಇದ್ದಾರೆ ಅವರು. ಹಂಸಗೀತೆ, ಋಷಭಗೀತೆ, ಧ್ರುವ ಹೇಳಿದ ಗೀತೆ, ಪ್ರಹ್ಲಾದನ ಗೀತೆ, ಎಷ್ಟು ಸಿಗುವುದಿಲ್ಲ ಅಲ್ಲಿ. ಹಾಗೆ ಎಲ್ಲ ಗೀತೆಗಳು ನಮಗೆ ಮಾತಾಡಲಿ, ದೇವರ ಸೇವೆ ನಿರಂತರ ಆಗಲಿ. ಇವತ್ತೊಂದು ತುಂಬ ಸುಲಭ ಕೇಳಲಿಕ್ಕೆ ಸಿಗ್ತದೆ, ಯೂಟ್ಯೂಬ್ ಇದೆ, ಏನು ಬೇಕಾದರೂ ಎಷ್ಟು ಬೇಕಾದರೂ ಎಲ್ಲಿ ಬೇಕಾದರೂ ಕೇಳಲಿಕ್ಕಾಗತ್ತೆ. ಬರಬೇಕು ಅಂತಿಲ್ಲ, ಓಡಾಡಿಕೊಂಡು ಒದ್ದಾಟ ಪಡಬೇಕಾಗಿಲ್ಲ, ಅರ್ಧದಲ್ಲಿ ನಿಲ್ಲಿಸ್ಬೋದು, ಮತ್ತೆ ಮುಂದುವರಿಸ್ಬೋದು. ಹಾಗಾಗಿ ಇಂತಹ ಸವಲತ್ತು ಸೌಲಭ್ಯ ಇರುವಾಗ ನಾವಿದ್ದೇವೆ, ಅದನ್ನು ಉಪಯೋಗಿಸಿಕೊಳ್ಳುವ ಅಂತ ಹೇಳ್ತಾ ಮತ್ತೆ ತಮಗೆಲ್ಲ ಇಲ್ಲಿ 18 ಅಧ್ಯಾಯದ 700 ಶ್ಲೋಕಗಳ ಪ್ರವಚನ ಆಗಿದೆ. ಭಗವಾನುವಾಚ ಅಂತ ಬರ್ತಾ ಇದೆ ಈಗ. ಪಟ್ಟಾಭಿಯವರದನ್ನು ಯೂಟ್ಯೂಬಿಗೆ ಹಾಕಿದ್ದಾರೆ. ಇದು ಅದರ ಕೊನೆಯ ಪ್ರವಚನ ಇದ್ದಾಗ ಒಂದು ಆ್ಯಡ್ ಆಗ್ತದೆ. ಹಾಗಾಗಿ ತಾವೆಲ್ಲ ಮತ್ತೆ ಕೃಷ್ಣನಿಗೆ ನಿಮ್ಮ ಹೃದಯದ ಪ್ರೀತಿಯನ್ನು ಕೊಟ್ಟು ಅನುಗ್ರಹ ಪಡೆಯಿರಿ ಅಂತ ಹೇಳ್ತಾ ಶ್ರೀಪಾದರ ಪರ್ಯಾಯದ ಬಹಳ ದೊಡ್ಡ ಯೋಜನೆಯಲ್ಲಿ ನಿಮ್ಮವರನ್ನು ನೀವು ಸೇರಿಸಿಕೊಳ್ಳಿ, ಮತ್ತೊಮ್ಮೆ ಭಗವಂತನ ಅನುಗ್ರಹಕ್ಕೆ ಪ್ರಾಣನ ಪ್ರೀತಿಗೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆ ಸಮರ್ಪಿಸಿ ಮಾತು ಮುಗಿಸ್ತೇನೆ. ಮತ್ತು ವಂದನೆಗಳು. ಶ್ರೀಕೃಷ್ಣ ಅರ್ಪಣ ನಾರಾಯಣ.